ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ವಾಸ್ತವ ಸಂಖ್ಯೆಗಳು ಪಾಠದ ಮೇಲೆ ರೂಟ್ ಎರಡು, ರೂಟ್ ಮೂರು ಮತ್ತು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹಲವಾರು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು, ಕೆಲವೊಂದು ಸಾರಿ ಮೂರು ಅಂಕಗಳಿಗೆ ಈ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಬಂದಿದ್ದಾರೆ. ಆದ್ದರಿಂದ ನಾವು ಇವತ್ತು ರೂಟ್ ಎರಡು, ರೂಟ್ ಮೂರು ಮತ್ತು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸೋಣ. ವಿದ್ಯಾರ್ಥಿಗಳೇ, ನಾನಿಲ್ಲಿ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸ್ತಾ ಇದ್ದೀನಿ. ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಹಲವಾರು ಬಾರಿ ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಪರಿಹಾರವನ್ನು ನಾನು ಬರ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ರೂಟ್ ಎರಡು ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನಾವು ರೂಟ್ ಎರಡನ್ನು ನಾವು ಅಭಾಗಲಬ್ಧ ಸಂಖ್ಯೆ ಎಂದು ನಾವು ಸಾಧಿಸಬೇಕಾಗಿದೆ. ಆದ್ದರಿಂದ ನಾನು ರೂಟ್ ಎರಡು is equal to P ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾನು ಬರ್ಕೊಂಡಿದ್ದೀನಿ. ಇದೊಂದು ಊಹೆ ವಿದ್ಯಾರ್ಥಿಗಳೇ. ಪಿ ಬಾಗ್ಲೆ ಕ್ಯೂ ಅಂಶ ಮತ್ತು ಛೇದದ ರೂಪದಲ್ಲಿ ಬರ್ತಕ್ಕಂಥ ಎಲ್ಲ ಬೆಲೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆ ಎಂದು ನಾವು ಕರೆಯುತ್ತೇವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಈ ರೂಟ್ ಎರಡು is equal to P ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ಒಂದು ಊಹೆ ಮಾಡ್ಕೊಳ್ಳೋಣ. ಇಲ್ಲಿ ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು ಆಗಿರಲಿ ವಿದ್ಯಾರ್ಥಿಗಳೇ. ಇಲ್ಲಿ ಈ ಒಂದು ಚಿಹ್ನೆಯನ್ನು ಸೇರಿದೆ ಅಂತ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಪಿ ಮತ್ತು ಕ್ಯೂ ಯಾವುದು ಪೂರ್ಣಾಂಕಗಳ ಗಣಕ್ಕೆ ಸೇರಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ Q is not equal to zero, ಇಲ್ಲಿ ಛೇದದಲ್ಲಿ ಇರ್ತಕ್ಕಂಥ ಈ ಒಂದು ಬೆಲೆ ಸೊನ್ನೆಗೆ ಸಮ ಆಗಿರಬಾರ್ದು. ಅದೇ ರೀತಿಯಾಗಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಆಗಿರಲಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಸಹ ಅವಿಭಾಜ್ಯಗಳಂದರೆ ಎರಡು ಬೆಲೆಗಳ ಮಧ್ಯದಲ್ಲಿ, ಅಂದರೆ ಎರಡು ಬೆಲೆಗಳ ಅಪವರ್ತನಗಳಲ್ಲಿ ಕೇವಲ ಒಂದು ಮಾತ್ರ ಅಪವರ್ತನ ಆಗಿರುತ್ತದೆ. ಒಂದನ್ನು ಹೊರತುಪಡಿಸಿ ಬೇರೆ ಯಾವ ಬೆಲೆಗಳು ಅಪವರ್ತನಗಳು ಇಲ್ಲಿ ಇರಲ್ಲ. ಅಂಥ ಬೆಲೆಗಳನ್ನು ನಾವು ಸಹ ಅವಿಭಾಜ್ಯಗಳು ಅಂತ ನಾವು ಕರಿತೀವಿ. ಆದ್ದರಿಂದ ಇಲ್ಲಿ ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣವನ್ನು ನಾನು ಪುನಃ ಬರಿತಾ ಇದ್ದೀನಿ. ಇಲ್ಲಿ ಕ್ಯೂ ಅಂತಕ್ಕಂಥದ್ದು ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಕ್ಕೆ ಬಂದರೆ ರೂಟ್ ಎರಡಕ್ಕೆ ಏನಾಗ್ತದೆ, ಗುಣಾಕಾರ ಆಗ್ತದೆ. ಆದ್ದರಿಂದ ರೂಟ್ ಎರಡು ಗುಂಡ್ಲೆ ಕ್ಯೂ is equal to ಬಲಭಾಗದಲ್ಲಿ ಪಿ ಮಾತ್ರ ಉಳಿತದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣವನ್ನು ನಾನು ಎರಡೂ ಕಡೆಗೂ ಎಡಭಾಗ ಮತ್ತು ಬಲಭಾಗಗಳನ್ನು ನಾನು ವರ್ಗ ಮಾಡ್ತಾ ಇದ್ದೀನಿ. ಈ ಎಡಭಾಗದಲ್ಲಿ ರೂಟ್ ಎರಡು ಕ್ಯೂ ಇದೆ, ಇದನ್ನು ನಾನು ರೂಟ್ ಎರಡು ಕ್ಯೂ ಅನ್ನು ವರ್ಗ ಮಾಡ್ತಾ ಇದ್ದೀನಿ. ಬಲಭಾಗವನ್ನು ಕೂಡ ನಾನು ಎರಡು ಕಡೆಗೆ ನಾನು ವರ್ಗ ಮಾಡ್ತಾ ಇದ್ದೀನಿ. ಎರಡು ಕಡೆ ವರ್ಗ ಮಾಡಿದಾಗ ವಿದ್ಯಾರ್ಥಿಗಳೇ, ಇಲ್ಲಿ ಸ್ಕ್ವೇರ್ ಇದೆ ಮತ್ತು ಇಲ್ಲಿ ಸ್ಕ್ವೇರ್ ರೂಟ್ ಇದೆ. ಸ್ಕ್ವೇರು ಸ್ಕ್ವೇರ್ ರೂಟ್ ಏನಾಗ್ತದೆ, ಕ್ಯಾನ್ಸಲ್ ಆಗ್ತದೆ, ಎರಡು ಉಳಿತದೆ. ಕ್ಯೂದ ವರ್ಗವನ್ನು ನಾನಿಲ್ಲಿ ಎಡಭಾಗದಲ್ಲಿ ಬರ್ಕೊಂಡಿದ್ದೀನಿ. This equal to ಪಿದ ವರ್ಗವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಈ ಎರಡು ಕ್ಯೂ ಸ್ಕ್ವೇರ್ಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಏನಾಗ್ತದೆ, ಪಿ ಸ್ಕ್ವೇರನ್ನು ಏನು ಮಾಡ್ತದೆ, ಅದು ಭಾಗಿಸ್ತದೆ ವಿದ್ಯಾರ್ಥಿಗಳೇ. ಎರಡು ಕ್ಯೂ ಸ್ಕ್ವೇರ್ಗೆ ಗುಣಕರದಿ ಎಡಭಾಗದಲ್ಲಿದೆ, ಬಲಕ್ಕೆ ಹೋದರೆ ಪಿ ಸ್ಕ್ವೇರನ್ನು ಭಾಗಿಸ್ತದೆ. ಆದ್ದರಿಂದ ಒಂದು ಸಂಖ್ಯೆ, ಒಂದು ವರ್ಗ ಸಂಖ್ಯೆಯನ್ನು ಎರಡು ಭಾಗಿಸ್ತದೆ ಅಂದರೆ ಅದರ ವರ್ಗಮೂಲವನ್ನು ಕೂಡ ಆ ಎರಡು ಭಾಗಿಸ್ತದೆ. ಆದ್ದರಿಂದ ಎರಡು ಪಿ ಸ್ಕ್ವೇರನ್ನು ಮತ್ತು ಪಿಯನ್ನು ಭಾಗಿಸುತ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ನಾನಿಲ್ಲಿ ಪಿದ ಬೆಲೆಯನ್ನು ನಾನು ಎರಡು ಎಂ ಆಗಿರಲಿ ಅಂತ ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳೇ, ಎಂ ಅಂತಕ್ಕಂಥದ್ದು ಒಂದು ಪೂರ್ಣಾಂಕ ಆಗಿರಲಿ, ಎಂ ಅಂತಕ್ಕಂಥದ್ದು ಸೇರಿದೆ ಪೂರ್ಣಾಂಕಗಳ ಗಣಕ್ಕೆ. ಇಲ್ಲಿ ಎರಡಕ್ಕೆ ನಾವು ಒಂದು ಪೂರ್ಣಾಂಕವನ್ನು ನಾವು ಗುಣಿಸಿದರೆ ಬರ್ತಕ್ಕಂಥ ಈ ಒಂದು ಗುಣಲಬ್ಧ ಅದೇನಾಗ್ತದೆ, ಎರಡರಿಂದ ಭಾಗ ಆಗ್ತದೆ. ಆದ್ದರಿಂದ ನಾನು ಎರಡು ಎಂ ಆಗಿರಲಿ, ಅದು ಪಿದ ಬೆಲೆ ಅಂತ ನಾನು ತೆಗೆದುಕೊಂಡಿದ್ದೇನೆ. ಈ ಒಂದು ಸಮೀಕರಣದಲ್ಲಿ ನಾವು ಈ ಎರಡು ಎಂ ಅನ್ನು ಪಿದ ಸ್ಥಾನದಲ್ಲಿ ಆದೇಶ ಮಾಡೋಣ. ಎಡಭಾಗದಲ್ಲಿರ್ತಕ್ಕಂಥ ಎರಡು ಕ್ಯೂ ಸ್ಕ್ವೇರನ್ನು ಹಾಗೆ ನಾನು ಅಲ್ಲಿ ಬರ್ಕೊಂಡಿದ್ದೀನಿ. ಬಲಭಾಗದಲ್ಲಿ ಪಿದ ಸ್ಥಾನದಲ್ಲಿ ನಾನು ಎರಡು ಎಂ ಅನ್ನು ಆದೇಶ ಮಾಡ್ತಾ ಇದ್ದೀನಿ. ಎರಡು ಎಂ ಅನ್ನು ಆದೇಶ ಮಾಡಿದ್ದೀನಿ. ಇಲ್ಲಿ ವರ್ಗ ಇದೆ, ವರ್ಗವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಎಡಭಾಗದಲ್ಲಿ ಎರಡು ಕ್ಯೂ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಇಲ್ಲಿ ಎರಡರ ವರ್ಗ ಎರಡೆರಡೆ ನಾಲ್ಕು ಆಗ್ತದೆ, ಎಂ ಅದ ವರ್ಗವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎರಡು ಎಡಭಾಗದಲ್ಲಿದೆ, ಕ್ಯೂ ಸ್ಕ್ವೇರ್ಗೆ ಗುಣಕರಿದೆ, ಬಲಭಾಗಕ್ಕೆ ಹೋದರೆ ನಾಲ್ಕಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಎರಡು ಒಂದಲೇ ಎರಡು, ಎರಡೆರಡೇ ನಾಲ್ಕು ಆಗ್ತದೆ, ಎರಡು ಉಳಿತದೆ, ಎಂ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಎರಡು ಎಂ ಸ್ಕ್ವೇರ್ಗೆ ಗುಣಕಾರ ಇದೆ, ಬಲಭಾಗದಲ್ಲಿದೆ, ಎಡಕ್ಕೆ ಬಂದರೆ ಕ್ಯೂ ಸ್ಕ್ವೇರನ್ನು ಭಾಗಿಸ್ತದೆ ವಿದ್ಯಾರ್ಥಿಗಳೇ. ಅಂದರೆ ಒಂದು ವರ್ಗ ಸಂಖ್ಯೆಯನ್ನು ಎರಡು ಭಾಗಿಸ್ತದೆ ಅಂತಂದರೆ ಅದರ ವರ್ಗಮೂಲವನ್ನು ಕೂಡ ಆ ಎರಡು ಭಾಗಿಸ್ತದೆ. ಆದ್ದರಿಂದ ಎರಡು ಕ್ಯೂ ಸ್ಕ್ವೇರ್ ಮತ್ತು ಕ್ಯೂ ಅನ್ನು ಭಾಗಿಸುತ್ತದೆ. ವಿದ್ಯಾರ್ಥಿಗಳೇ, ನಾವಿಲ್ಲಿ ನೋಡಿದಾಗ ಈ ಒಂದು ಎರಡು ಅಂತಕ್ಕಂಥದ್ದು ಪಿ ಸ್ಕ್ವೇರನ್ನು ಭಾಗಿಸ್ತದೆ ಮತ್ತು ಪಿ ಅನ್ನು ಕೂಡ ಭಾಗಿಸ್ತದೆ. ಅಲ್ಲೇನಾಗಿದೆ, ಆ ಎರಡು ಕ್ಯೂ ಸ್ಕ್ವೇರನ್ನು ಕೂಡ ಭಾಗಿಸ್ತದೆ. ಆದರೆ ವಿದ್ಯಾರ್ಥಿಗಳೇ, ನಾವಿಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಆಗಿರಲಿ ಅಂತ ನಾನು ತೆಗೆದುಕೊಂಡಿದ್ದೇವೆ. ಈ ಒಂದು ಊಹೆಗೆ ಏನಾಗ್ತದೆ, ಇಲ್ಲಿ ವಿರೋಧಾಭಾಸ ಉಂಟಾಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಸಹ ಅವಿಭಾಜ್ಯಗಳು ಆಗಿರಲಿ ಅಂದರೆ ಕೇವಲ ಒಂದನ್ನು ಅಪವರ್ತನವನ್ನಾಗಿ ಹೊಂದಿರ್ತವೆ ಆ ಎರಡು ಸಂಖ್ಯೆಗಳು. ಆದರೆ ಇಲ್ಲಿ ಎರಡು ಅಂತಕ್ಕಂಥದ್ದು ಪಿ ಸ್ಕ್ವೇರನ್ನು ಭಾಗಿಸ್ತದೆ ಮತ್ತು ಕ್ಯೂ ಅನ್ನು ಭಾಗಿಸ್ತದೆ. ಅಂದರೆ ಎರಡೇನಾಗಿದೆ, ಪಿ ಮತ್ತು ಕ್ಯೂಗಳ ಅಪವರ್ತನವಾಗಿದೆ. ಇದೇನಾಗ್ತದೆ, ವಿರೋಧಾಭಾಸವನ್ನು ಉಂಟು ಮಾಡ್ತದೆ. ಆದ್ದರಿಂದ ಎರಡು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಇದು ನಾವೇನು ಊಹೆ ಮಾಡಿಕೊಂಡಿದ್ದೀವಿ ಸಹ ಅವಿಭಾಜ್ಯಗಳು ಅಂತಕ್ಕಂಥದ್ದು, ಅದಕ್ಕೇನಾಗ್ತದೆ, ಇದು ನಮ್ಮ ಊಹೆಗೆ ವಿರುದ್ಧ ಆಗ್ತದೆ. ಆದ್ದರಿಂದ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ನೀವು ಬರಿತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಈ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹಲವಾರು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಅಥವಾ ಮೂರು ಅಂಕಗಳಿಗೆ ಕೇಳಿದ್ದಾರೆ. ಆದ್ದರಿಂದ ನಾವು ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸೋಣ.
ವಿದ್ಯಾರ್ಥಿಗಳೇ, ಇಲ್ಲಿ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ನಾವೇನು ಹಂತಗಳನ್ನು ಮಾಡಿದ್ದೀವಿ, ಎಲ್ಲ ಹಂತಗಳು ಒಂದೇ ಆಗಿರ್ತವೆ ವಿದ್ಯಾರ್ಥಿಗಳೇ. ನಾನಿಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ತಾ ಇದ್ದೀನಿ. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ನಾವು ಸಾಧಿಸೋಣ. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ ಎರಡಿದ್ದಂಥ ಸ್ಥಾನದಲ್ಲಿ ನಾನು ಮೂರು ಬರಿತಾ ಹೋಗ್ತೀನಿ, ಯಾಕಂದರೆ ಎಲ್ಲ ಹಂತಗಳು ಒಂದೇ ಆಗಿವೆ ವಿದ್ಯಾರ್ಥಿಗಳೇ. ರೂಟ್ ಮೂರು is equal to P ಬಾಗಿಲ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ, ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರಲಿ ಮತ್ತು ಕ್ಯೂ ಅಂತಕ್ಕಂಥದ್ದು ಸೊನ್ನೆಗೆ ಸಮ ಆಗಿರಬಾರ್ದು ಮತ್ತು ಪಿ ಕ್ಯೂಗಳು ಸಹ ಅವಿಭಾಜ್ಯಗಳು ಆಗಿರಲಿ. ಅದೇ ರೀತಿಯಾಗಿ ಈ ಒಂದು ಸಮೀಕರಣದಲ್ಲಿ ಎರಡರ ಸ್ಥಾನದಲ್ಲಿ ನಾನು ಮೂರನ್ನು ಬರಿತಾ ಇದ್ದೀನಿ. ರೂಟ್ ಮೂರು ಗುಣಲೆ Q is equal to P ಆಗ್ತದೆ. ಅದೇ ರೀತಿಯಾಗಿ ಎರಡು ಕಡೆಗೂ ನಾವು ವರ್ಗ ಮಾಡಿದಾಗ ಎರಡರ ಸ್ಥಾನದಲ್ಲಿ ನಾನು ಮೂರು ಬರಿತಾ ಇದ್ದೀನಿ. ಅದೇ ರೀತಿಯಾಗಿ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ಇಲ್ಲಿ ಮೂರು ಉಳಿತದೆ ವಿದ್ಯಾರ್ಥಿಗಳೇ. ನಾನು ಇಲ್ಲಿ ಮೂರನ್ನು ಬರ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಬಲಭಾಗದಲ್ಲಿ ಪಿ ಸ್ಕ್ವೇರ್ ಉಳಿತದೆ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಎರಡಿದ್ದಂಥ ಸ್ಥಾನದಲ್ಲಿ ನಾನು ಮೂರನ್ನು ಬರಿತಾ ಇದ್ದೀನಿ. ಮೂರು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ ಮತ್ತು ಪಿ ಅನ್ನು ಕೂಡ ಭಾಗಿಸುತ್ತದೆ. ಅದೇ ರೀತಿಯಾಗಿ ನಾವಿಲ್ಲಿ ಎರಡಿದ್ದಂಥ ಸ್ಥಾನದಲ್ಲಿ ಮೂರನ್ನು ಬರೆದುಕೊಳ್ಳೋಣ. ಪಿ is equal to ಮೂರು ಎಂ ಆಗಿರಲಿ. ಈ ಒಂದು ಬೆಲೆಗಳನ್ನು ಇಲ್ಲಿ ಆದೇಶ ಮಾಡಿದಾಗ ಒಂದನೇ ಸಮೀಕರಣದಲ್ಲಿ ಪಿದ ಸ್ಥಾನದಲ್ಲಿ ಮೂರು ಎಮ್ ಅನ್ನು ಆದೇಶ ಮಾಡಿದಾಗ ಮೂರು Q square is equal to ಮೂರು ಎಂ ಹೋಲ್ ಸ್ಕ್ವೇರ್ ಆಗ್ತದೆ. ನೀವಿಲ್ಲಿ ಮೂರು ಎಂ ಹೋಲ್ ಸ್ಕ್ವೇರನ್ನು ಬರಿತೀರಾ. ಇಲ್ಲಿ ಎರಡರ ಸ್ಥಾನದಲ್ಲಿ ಮೂರು ಬರಿತೀರಾ. ಅದೇ ರೀತಿಯಾಗಿ ಎರಡರ ಸ್ಥಾನದಲ್ಲಿ ಮೂರನ್ನು ಬರಿತೀರಾ. ಇಲ್ಲಿ ಮೂರು ಮೂರಲ್ಲಿ ಏನಾಗ್ತದೆ? ಒಂಬತ್ತು ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವಿಲ್ಲಿ ಒಂಬತ್ತನ್ನು ಬರಿತೀರಾ, ಒಂಬತ್ತನ್ನು ಬರಿತೀರಾ. ಈ ಮೂರು ಈ ಕಡೆ ಬಂದರೆ ಒಂಬತ್ತಕ್ಕೆ ಭಾಗಾಕಾರ ಆಗ್ತದೆ. ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತಾಗ್ತದೆ. ಇಲ್ಲೇನು ಉಳಿತದೆ? ಮೂರು ಮಾತ್ರ ಉಳಿತದೆ. ಅದೇ ರೀತಿಯಾಗಿ ಇಲ್ಲಿ ಮೂ ಎರಡರ ಸ್ಥಾನದಲ್ಲಿ ಅಂದರೆ ನೀವು ಮೂರನ್ನು ಬರಿತೀರ. ಮೂರು ಪಿ ಸ್ಕ್ವೇರನ್ನು ಭಾಗಿಸ್ತದೆ ಮತ್ತು ಕ್ಯೂ ಸ್ಕ್ವೇರನ್ನು ಭಾಗಿಸ್ತದೆ, ಮೂರು ಪಿಯನ್ನು ಭಾಗಿಸ್ತದೆ ಮತ್ತು ಕ್ಯೂ ಅನ್ನು ಭಾಗಿಸ್ತದೆ. ಆದ್ದರಿಂದ ಮೂರು ಕ್ಯೂ ಸ್ಕ್ವೇರ್ ಮತ್ತು ಕ್ಯೂ ಅನ್ನು ಭಾಗಿಸುತ್ತದೆ. ಅದೇ ರೀತಿಯಾಗಿ ಮೂರು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ ಅಂತ ಬರಿತೀರಾ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಕೊನೆಯ ಹಂತ ಅದು ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ನೀವು ಉತ್ತರವನ್ನು ಬರಿತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸೋಣ. ಇಲ್ಲಿ ರೂಟ್ ಎರಡು ಮತ್ತು ರೂಟ್ ಮೂರರ ಎಲ್ಲ ಹಂತಗಳು ಒಂದೇ ಆಗಿರ್ತವೆ. ಆದ್ದರಿಂದ ನಾನಿಲ್ಲಿ ಮೂರು ಇರ್ತಕ್ಕಂಥ ಸ್ಥಾನದಲ್ಲಿ ನಾನು ಐದು ಬರಿತಾ ಹೋಗ್ತೀನಿ. ಆದ್ದರಿಂದ ಇಲ್ಲಿ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಆದ್ದರಿಂದ ರೂಟ್ ಐದು is equal to ಪಿ ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇಲ್ಲಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರ್ತವೆ. ಅದೇ ರೀತಿಯಾಗಿ ಕ್ಯೂ ಸೊನ್ನೆಗೆ ಸಮ ಆಗಿರಲ್ಲ. ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳಾಗಿರ್ತವೆ. ಅದೇ ರೀತಿಯಾಗಿ ರೂಟ್ ಮೀ ಮೂರಿದ್ದಂಥ ಬೆಲೆಯನ್ನು ನಾನು ರೂಟ್ ಐದು ಅಂತ ನಾನು ಬರೆದುಕೊಳ್ತೀನಿ. ಅದೇ ರೀತಿಯಾಗಿ ರೂಟ್ ಮೂರಿದ್ದಂಥ ಸ್ಥಾನದಲ್ಲಿ ನಾನು ಮೂರನ್ನು ಬದಲಾಯಿಸ್ತಾ ಇದ್ದೀನಿ. ಇಲ್ಲಿ ನಾನು ಐದನ್ನು ಬರಿತಾ ಇದ್ದೀನಿ. ಎಲ್ಲೆಲ್ಲಿ ಮೂರಿದೆ ಅಲ್ಲಲ್ಲಿ ನೀವು ಐದನ್ನು ಬರಿತಾ ಹೋಗ್ತೀರಾ. ಅದೇ ರೀತಿಯಾಗಿ ಇಲ್ಲಿ ಕೂಡ ಐದನ್ನು ನಾನು ಬರಿತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಕೂಡ ಮೂರಿದೆ, ಇಲ್ಲಿ ಕೂಡ ನಾನು ಐದನ್ನು ಬರಿತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಕೂಡ ಮೂರಿದೆ, ಈ ಮೂರರ ಸ್ಥಾನದಲ್ಲಿ ನಾನು ಐದನ್ನು ಬರಿತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಕೂಡ ಮೂರಿದೆ ಮತ್ತು ಒಂಬತ್ತಿದೆ, ಇದನ್ನು ನಾನು ತೆಗಿತಾ ಇದ್ದೀನಿ. ಇಲ್ಲಿ ನಾನು ಐದನ್ನು ಬರಿತಾ ಇದ್ದೀನಿ. ಐದರ ವರ್ಗ ಐದೈದಲೇ ಇಪ್ಪತ್ತು ಐದಾಗ್ತದೆ. ಈ ಐದು ಇಪ್ಪತ್ತೈದಕ್ಕೆ ಭಾಗಾಕಾರ ಆದರೆ ಐದು ಒಂದಲೇ ಐದೈದು ಇಪ್ಪತ್ತೈದು ಆಗ್ತದೆ. ಅಂದರೆ ಇಲ್ಲಿ ಏನು ಉಳಿತದೆ? ಐದು ಉಳಿತದೆ. ಅದೇ ರೀತಿಯಾಗಿ ಐದು ಕ್ಯೂ ಸ್ಕ್ವೇರನ್ನು ಭಾಗಿಸ್ತದೆ, ಕ್ಯೂ ಅನ್ನು ಕೂಡ ಭಾಗಿಸ್ತದೆ. ಆದ್ದರಿಂದ ಈ ಐದು ಅಂತಕ್ಕಂಥದ್ದು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಆಗ್ತದೆ. ಆದ್ದರಿಂದ ಐದು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ. ಆದ್ದರಿಂದ ನಮ್ಮ ಊಹೆ ತಪ್ಪಾಗ್ತದೆ. ಆದ್ದರಿಂದ ರೂಟ್ ಐದು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನೀವು ಬರಿತೀರ. ವಿದ್ಯಾರ್ಥಿಗಳೇ, ಇಲ್ಲಿ ರೂಟ್ ಎರಡು, ರೂಟ್ ಮೂರು ಮತ್ತು ರೂಟ್ ಐದರ ಎಲ್ಲ ಹಂತಗಳು ಒಂದೇ ಆಗಿರ್ತವೆ, ಕೆಲವೊಂದು ಬದಲಾವಣೆಗಳಷ್ಟೇ ಮಾಡ್ತೀರಾ. ಈ ರೀತಿ ನೀವು ಈ ಎಲ್ಲ ಹಂತಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ವಾಸ್ತವ ಸಂಖ್ಯೆಗಳ ಮೇಲೆ ಏನು ಪ್ರಶ್ನೆಯನ್ನು ಕೇಳ್ತಾನೆ, ರೂಟ್ ಎರಡು, ರೂಟ್ ಮೂರು ಅಥವಾ ರೂಟ್ ಐದು ಇವುಗಳಲ್ಲಿ ಒಂದನ್ನು ಕೆಲವೊಂದು ಸಾರಿ ಮೂರು ಅಂಕ ಮತ್ತು ಎರಡು ಅಂಕಗಳಿಗೆ ಕೇಳಿದ್ದಾರೆ. ಆದ್ದರಿಂದ ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಸುಲಭವಾಗಿ ಮೂರು ಅಥವಾ ಎರಡು ಅಂಕಗಳನ್ನು ಈ ಒಂದು ವಾಸ್ತವ ಸಂಖ್ಯೆಗಳು ಪಾಠದ ಮೇಲೆ ಸುಲಭವಾಗಿ ತಾವು ಗಳಿಸ್ಬೋದು. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ತಿಳ್ಕೊಳ್ಳೋಣ.